Welcome our channel, please subscribe and support.
ಶಾಲೆಗಳಲ್ಲಿ ಮೌಲ್ಯ ಶಿಕ್ಷಣದ ಮಹತ್ವ. ಪೀಠಿಕೆ. ಶಿಕ್ಷಣವು ಕೇವಲ ಅಕ್ಷರ ಜ್ಞಾನವನ್ನಷ್ಟೇ ನೀಡುವ ಸಾಧನವಲ್ಲ, ಅದು ವ್ಯಕ್ತಿತ್ವ ನಿರ್ಮಾಣದ ಪ್ರಮುಖ ಅಂಶವಾಗಿದೆ. ಶ್ರಮ, ಪ್ರಾಮಾಣಿಕತೆ, ಸಹಾನುಭೂತಿ, ಸಹನೆ, ಸತ್ಯವಂತಿಕೆ, ದೇಶಭಕ್ತಿ ಮುಂತಾದ ಮೌಲ್ಯಗಳು ವ್ಯಕ್ತಿಯ ನೈತಿಕತೆಯನ್ನು ಕಟ್ಟುವಲ್ಲಿ ಮಹತ್ವದ ಪಾತ್ರವಹಿಸುತ್ತವೆ. ಈ ಮೌಲ್ಯಗಳನ್ನು ಬಾಲ್ಯದಲ್ಲಿಯೇ ಬೆಳೆಯಿಸಬೇಕು, ಏಕೆಂದರೆ ಶಾಲೆಯು ವ್ಯಕ್ತಿಯ ಜೀವನದ ಮೊದಲ ನೈತಿಕ ಕೇಂದ್ರವಾಗಿದೆ. ವಿಷಯ ವಿವರಣೆ. ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಮೌಲ್ಯ ಶಿಕ್ಷಣವನ್ನು ಒದಗಿಸುವುದು ಅನಿವಾರ್ಯವಾಗಿದೆ. ಇಂದು ತಾಂತ್ರಿಕ ವಿದ್ಯಾಭ್ಯಾಸದ ಪ್ರಭಾವದಿಂದ ನೈತಿಕ ಮೌಲ್ಯಗಳು ಹೀನಾಯ ಸ್ಥಿತಿಗೆ ತಲುಪುತ್ತಿರುವುದು ಗಮನಾರ್ಹವಾಗಿದೆ. ಇದರಿಂದ ಸಮಾಜದಲ್ಲಿ ಅನೈತಿಕ ಕ್ರಿಯೆಗಳು, ದುರಾಚಾರ ಮತ್ತು ಭ್ರಷ್ಟಾಚಾರ ಹೆಚ್ಚುತ್ತಿವೆ. ಮೌಲ್ಯ ಶಿಕ್ಷಣವು ವಿದ್ಯಾರ್ಥಿಗಳಿಗೆ ನೈತಿಕತೆಯ ಮಹತ್ವವನ್ನು ಕಲಿಸುವ ಮೂಲಕ ಅವರಿಗೆ ಉತ್ತಮ ಪ್ರಜ್ಞಾವಂತರು ಮತ್ತು ಜವಾಬ್ದಾರಿಯುತ ನಾಗರಿಕರನ್ನಾಗಿ ರೂಪಿಸುತ್ತದೆ. ಉದಾಹರಣೆಗೆ, ಪ್ರಾಮಾಣಿಕತೆ, ಕಠಿಣ ಪರಿಶ್ರಮ ಮತ್ತು ಪರಸ್ಪರ ಸಹಕಾರವನ್ನು ಉತ್ತೇಜಿಸುವುದು ಶಾಲಾ ಜೀವನದಲ್ಲಿ ಪ್ರಮುಖವಾಗುತ್ತದೆ. ಶಿಕ್ಷಕರ ಪಾತ್ರ ಇಲ್ಲಿನಂತೂ ಪ್ರಮುಖವಾಗಿದೆ, ಏಕೆಂದರೆ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ನೈತಿಕ ಮಾದರಿಯಾಗುತ್ತಾರೆ. ಶಾಲೆಯಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಚಟುವಟಿಕೆಗಳು ಮತ್ತು ಚಿತ್ರಪ್ರದರ್ಶನಗಳನ್ನು ನಡೆಸುವು. ಸತ್ಸಂಗ, ಧಾರ್ಮಿಕ ಪಾಠಗಳು, ಚಟುವಟಿಕೆಗಳು ವಿದ್ಯಾರ್ಥಿಗಳಲ್ಲಿ ಉತ್ತಮ ಗುಣಗಳನ್ನು ಮೂಡಿಸಬಹುದು. ಮೌಲ್ಯ ಶಿಕ್ಷಣವು ವಿದ್ಯಾರ್ಥಿಗಳನ್ನು ಕೇವಲ ಶೈಕ್ಷಣಿಕ ಯಶಸ್ಸು ಹೊಂದುವವರಾಗಿಯೇ ಉಳಿಸುವುದಿಲ್ಲ, ಅದು ಅವರಿಗೆ ಮಾನವೀಯತೆ ಮತ್ತು ದೈಹಿಕ, ಮಾನಸಿಕ ಸಮತೋಲನವನ್ನು ಕಲಿಸುತ್ತದೆ. ಅಂತಹ ಗುಣಗಳನ್ನು ಹೊಂದಿದವರು ಕಠಿಣ ಸವಾಲುಗಳ ಸಮಯದಲ್ಲೂ ಶಾಂತ ಮತ್ತು ದೃಢವಾದ ನಿರ್ಣಯಗಳನ್ನು ತೆಗೆದುಕೊಳ್ಳುತ್ತಾರೆ. ಉಪಸಂಹಾರ. ಮೌಲ್ಯ ಶಿಕ್ಷಣವು ಸಮಾಜವನ್ನು ನೈತಿಕತೆಯ ಮೂಲಕ ಉತ್ತಮಗೊಳಿಸಲು ಮತ್ತು ಶ್ರೇಷ್ಠ ನಾಗರಿಕರನ್ನು ರೂಪಿಸಲು ಅತ್ಯಗತ್ಯವಾಗಿದೆ. ಶಾಲೆಗಳು ಕೇವಲ ಅಕ್ಷರ ಜ್ಞಾನ ನೀಡುವ ಕೇಂದ್ರಗಳಾಗದೆ ಮಾನವೀಯ ಗುಣಗಳನ್ನು ತಿಳಿಸುವ ಪ್ರಖ್ಯಾತ ಸ್ಥಳಗಳಾಗಬೇಕು. ಮೌಲ್ಯ ಶಿಕ್ಷಣವನ್ನು ಆಧುನಿಕ ಶಿಕ್ಷಣ ವ್ಯವಸ್ಥೆಯ ಅಗತ್ಯಭೂತ ಭಾಗವನ್ನಾಗಿ ಮಾಡುವುದು ಕಾಲದ ಅವಶ್ಯಕತೆಯಾಗಿದೆ. ಮೌಲ್ಯಾಧಾರಿತ ಶಿಕ್ಷಣವು ಉತ್ತಮ ವ್ಯಕ್ತಿತ್ವದ ನಿರ್ಮಾಣಕ್ಕಾಗಿ ಅಗತ್ಯವಿದ್ದು, ಇದು ಸಕಾರಾತ್ಮಕ ಮತ್ತು ಶಾಂತಿಶೀಲ ಸಮಾಜ ನಿರ್ಮಾಣಕ್ಕೆ ನೆರವಾಗುತ್ತದೆ.